ಎಲ್ಲರಿಗೂ ನಮಸ್ಕಾರ. ನಾನು Dr. Venkataraman Hegde, Veda Wellness Centre, Nisarga Mane, Sirsi. ಆತ್ಮೀಯ ವೀಕ್ಷಕರೇ, ಇವತ್ತು ಅನೇಕ ಮಕ್ಕಳು, ಹದಿಹರೆಯದ ವಿದ್ಯಾರ್ಥಿಗಳು, 20ರಿಂದ 30, 35 ವರ್ಷ, 45 ವರ್ಷದ ಒಳಗಿನ ಅನೇಕ ಯುವಕರು ಬ್ಯಾಡ್ ಹ್ಯಾಬಿಟ್ಸ್ಗೆ ಒಳಗಾಗಿದ್ದಾರೆ. ಅದು ಆಲ್ಕೋಹಾಲ್ ಸೇವನೆ ಇರ್ಬೋದು, ಸಿಗರೇಟ್ ಸೇವನೆ ಇರ್ಬೋದು, ಡ್ರಗ್ಸ್ ತೆಗೆದುಕೊಳ್ಳೋದು ಇರ್ಬೋದು, ಮುಂತಾದ ಕೆಟ್ಟ ಅಭ್ಯಾಸಗಳು. ಆ ಅಭ್ಯಾಸಗಳನ್ನ ನಮ್ಮ ಮಕ್ಕಳು ಬಿಡಬೇಕು ಅಂತ ಅವ್ರ ತಂದೆ ತಾಯಿಯರಿಗೂ ತುಂಬಾ ಆಗ್ರಹ ಇರುತ್ತೆ. ಆ ಮಕ್ಕಳು ಕೂಡ ಒಂದ್ ಸ್ವಲ್ಪ ದಿವಸ ಆದ್ಮೇಲೆ ನಾನು ಬಿಡಬೇಕು, ಇದು ಕೆಟ್ಟದ್ದು ಅನ್ನುವಂಥ ಅರಿವಾಗಿರುತ್ತೆ. ಆದ್ರೆ ಬಿಡ್ಲಿಕ್ಕೆ ನೋಡಿದ್ರೆ ಆಗೋದೇ ಇಲ್ಲ. ಬಿಟ್ರೆ ಕೈಕಾಲು ನಡಗತ್ತೆ, ಒಂಥರ ತ್ರಾಸಾಗತ್ತೆ, ಟೆನ್ಷನ್ ಆಗತ್ತೆ, ಕೋಪ ಬರುತ್ತೆ, ಸ್ಟ್ರೆಸ್ ಆಗತ್ತೆ, ಬಿಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾದ್ರೆ ಬಿಡ್ಲಿಕ್ಕೆ ಸಹಾಯ ಮಾಡೋದು ಹೇಗೆ? ಯೋಗದ ಮೂಲಕ, ಕೌನ್ಸೆಲಿಂಗ್ ಮೂಲಕ, ಪ್ರಕೃತಿ ಚಿಕಿತ್ಸೆಯ ಮೂಲಕ, ಕೆಲವು ಒಳ್ಳೆಯ ಔಷಧಿಗಳ ಮೂಲಕ ಅವರ ಮನಸ್ಸನ್ನ ಹತೋಟಿ ಮಾಡಿ ಆ ಒಂದು ಕೆಟ್ಟ ಹ್ಯಾಬಿಟ್ ಅನ್ನ ಬಿಡಿಸ್ಲಿಕ್ಕೆ ನಾವು ಸಂಪೂರ್ಣ ಪ್ರಯತ್ನ ಮಾಡಲಿಕ್ಕೆ ರೆಡಿ ಇದ್ದೇವೆ, ಮಾಡಿದ್ದೇವೆ ಕೂಡ. 1000ಕ್ಕೂ ಹೆಚ್ಚು ಜನರಿಗೆ ಈಗಾಗಲೇ ಕುಡಿತ ಹಾಗೂ ಸಿಗರೇಟ್ ಸೇವನೆಯ ಚಟವನ್ನು ಬಿಡಿಸ್ಕೊಟ್ಟಿದ್ದೇವೆ. ಇದು ಹೇಗೆ ಸಾಧ್ಯ ಆಯಿತು ಅಂದ್ರೆ ಕೌನ್ಸೆಲಿಂಗ್ ಇಂದ ಹಾಗೂ ನಮ್ಮ ಔಷಧಿಗಳಿಂದ. ಹಾಗಾದ್ರೆ Nisarga mane ಶಿರಸಿಯಿಂದ ಹೊಸ ಬಸ್ ಸ್ಟ್ಯಾಂಡ್ ಇಂದ 3 ಕಿಲೋಮೀಟರ್ ದೂರದಲ್ಲಿ ಕಾಡಿನ ಮಧ್ಯೆ ಬಹಳ ಸುಂದರವಾದ ಪ್ಲೇಸ್ ಅಲ್ಲಿ ವೇದ ವೆಲ್ನೆಸ್ ಸೆಂಟರ್ ಅನ್ನುವಂತ ಒಂದು ಆಸ್ಪತ್ರೆ ಇದೆ. ಈ ಒಂದು ನಿಸರ್ಗ ಮನೆಯಲ್ಲಿ ಬಂದು 10 ದಿವಸ ಇದ್ರೆ ನೀವು ತಂದೆ ಅಥವಾ ತಾಯಿ ಒಬ್ಬರು ಬರಬೇಕು, ಆ ಮಕ್ಕಳು ಕೂಡ ಬರಬೇಕು, ಅಥವಾ ದೊಡ್ಡವರಾದ್ರೆ 40 ವರ್ಷ ಮೇಲ್ಪಟ್ಟವರಾದ್ರೆ ಅವ್ರ ಜೊತೆ ಯಾರೋ ಒಬ್ರು ಅಟೆಂಡರ್ ಬರಬೇಕು. ಸೊ ಅವ್ರಿಗೆ ಇಲ್ಲೆಲ್ಲೂ ಸಿಗರೇಟ್ ಆಗ್ಲಿ ಆಲ್ಕೋಹಾಲ್ ಆಗ್ಲಿ ಸಿಗೋದೇ ಇಲ್ಲ. ಸೊ ಅವರು 10 ದಿನಗಳ ಕಾಲ ಇಲ್ಲಿದ್ದು ನಮ್ಮ ಚಿಕಿತ್ಸೆಯನ್ನ ಪಡೆದು, ನಮ್ಮ ಕೌನ್ಸಿಲಿಂಗ್ ಅನ್ನ ಪಡ್ಕೊಂಡು, ನಮ್ಮ ಔಷಧಿಗಳನ್ನ ಪಡೆದು ಈ ಒಂದು ಚಟವನ್ನ ಬಿಡ್ಲಿಕ್ಕೆ ಸಾಧ್ಯ ಆಗತ್ತೆ. ವಿಡ್ರಾವಲ್ ಸಿಂಪ್ಟಮ್ಸ್ ಅಂತ ಏನ್ ಬರುತ್ತೆ, ಆ ವಿಡ್ರಾವಲ್ ಸಿಂಪ್ಟಮ್ಸ್ ಅನ್ನ ಕೂಡ ಕಡಿಮೆ ಮಾಡ್ಲಿಕ್ಕೆ ನಮ್ಮ ಹತ್ರ ಔಷಧಿಗಳಿದೆ. ಆ ಔಷಧಿಗಳನ್ನ ಕೊಟ್ಟು ಅವರಿಗೆ ನಾವು ಸಹಾಯ ಮಾಡ್ತೇವೆ ಅನ್ನುವಂಥ ಭರವಸೆಯನ್ನ ಕೊಡ್ತಾ, ನಿಮ್ಮ ಬುಕ್ಕಿಂಗ್ ಇದೆ, ನಿಮ್ಮ ಒಂದು ಬೆಡ್ ಅನ್ನ ಬುಕ್ ಮಾಡ್ಕೊಳ್ಳಿಕ್ಕೆ ನೀವು 9731460353 ಈ ನಂಬರಿಗೆ ಒಂದು ಕರೆ ಮಾಡಿ ನಿಮ್ಮ ಬೆಡ್ ಅನ್ನ ಕಾಯ್ದಿರಿಸಿ. ಈ ತೊಂದರೆ ಇದ್ದಂಥವ್ರು ಖಂಡಿತವಾಗಿ ಇಲ್ಲಿಗೆ ಬಂದು ಒಳ್ಳೆಯ ಪರಿಣಾಮವನ್ನು ಪಡಿಬಹುದು, ನಿಮ್ಮ ಕೆಟ್ಟ ಚಟಗಳನ್ನ ಬಿಡ್ಬೋದು ಅನ್ನುವಂಥ ಭರವಸೆಯನ್ನು ಕೊಡ್ತಾ ನಮಸ್ಕಾರ.